ದಾಂಡೇಲಿಯ ಸೋಮಾನಿ ವೃತ್ತದಲ್ಲಿ BSNL ಸಿಮ್ ಮೇಳ. dandeli ನಗರದ ಸೋಮಾನಿ ವೃತ್ತದಲ್ಲಿ BSNL ಸಿಮ್ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಕಳೆದ ಒಂದೂವರೆ ತಿಂಗಳಿನಿಂದ ಈ ಮೇಳ ಆರಂಭವಾಗಿದ್ದು, ಇಂದು ಶನಿವಾರ ಸೋಮಾನಿ ವೃತ್ತದಲ್ಲಿ ಸಿಮ್ ಮೇಳವನ್ನು ಆಯೋಜಿಸಲಾಗಿದೆ. ಕೇವಲ ನೂರು ರೂಪಾಯಿಗೆ ಸಿಮ್ ಕಾರ್ಡ್ ಜೊತೆಗೆ ನಲವತ್ತೈದು ದಿನಗಳವರೆಗೆ ಉಚಿತ ಅನ್ಲಿಮಿಟೆಡ್ ಕರೆ ಮತ್ತು ಪ್ರತಿದಿನ ಟೂ ಜಿಬಿ ಡಾಟಾ ಸಿಗಲಿದೆ. ನಲವತ್ತೈದು ದಿನ ಆದ ಬಳಿಕ ತಿಂಗಳಿಗೆ ನೂರ ತೊಂಬತ್ತೊಂಬತ್ತು ರೂಪಾಯಿ ಕರೆನ್ಸಿ ಹಾಕಿಸಿಕೊಂಡಲ್ಲಿ ಅನ್ಲಿಮಿಟೆಡ್ ಕರೆ ಮತ್ತು ಟೂ ಜಿಬಿ ಡಾಟಾ ದೊರೆಯಲಿದೆ. ಈ ಮೇಳ ಇಂದಿನಿಂದ ಎರಡು ದಿನಗಳವರೆಗೆ ಮಾತ್ರ ಇದ್ದು, ಗ್ರಾಹಕರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಸಿಮ್ ಪಡೆದುಕೊಳ್ಳಲು ಹೋಗುವ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಅನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗಬೇಕು. ಅತ್ಯುತ್ತಮವಾದ ಯೋಜನೆ ಇದಾಗಿದ್ದು, ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ BSNL ಕಚೇರಿಯ ಕಿರಿಯ ಅಭಿಯಂತರರಾದ ಕಲ್ಪನಾ ಅವರು ಇಂದು ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ BSNL ಸಂಸ್ಥೆಯ ಸಿಬ್ಬಂದಿಗಳಾದ ರಾಜು ನಾಯ್ಡು ಮತ್ತು ಕಲಾವತಿ ಗಜಕೋಶ್ ಅವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇದು ಎಷ್ಟು ದಿನ ತಿಂಗಳ ಸಮಯದವರೆಗೆ ಈ ಮೇಳ ಇದೆ?
ಸರ್, ಈಗ ಆಲ್ಮೋಸ್ಟ್ ಒಂದೂವರೆ ತಿಂಗಳಾಯ್ತು ಈಗ ಮೇಳ ಮಾಡ್ತಾ ಇದ್ದು. ನಾವು ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಆ, ಇನ್ನು ಎಷ್ಟು ದಿನ ಇದೆ?
ಈಗಿನ್ನು ಇವತ್ತು ನಾಳೆ ಎರಡು ದಿನ ಇದೆ.
ಜನರಿಗೆ ಏನು ಅನುಕೂಲ ಇದೆ?
ಜನರಿಗೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕಡೆ ನೆಟ್ವರ್ಕ್ ಫುಲ್ ಕವರೇಜ್ ಆಗತ್ತೆ. ಈವನ್ ನಮ್ದು ಸಿಮ್ ಇವತ್ತು ನಿಮ್ಗೆ ಫ್ರೀ.
ಅದು ಆಯ್ತು. ಇವತ್ತು ಈಗ ಸಿಮ್ ತಗೊಳ್ತಾರೆ. ಸಿಮ್ ಎಷ್ಟು ಎಷ್ಟು ರೂಪಾಯಿ ಸಿಮ್ಮಿಗೆ?
ನಿಮ್ಗೆ ಸಿಮ್ ಫ್ರೀ ಇದೆ ಇವತ್ತು.
ಸಿಮ್ ಫ್ರೀ.
ಹೌದು.
ಅವ್ರು ಏನ್ ರೊಕ್ಕ ಕೊಡ್ಬೇಕು ಅಂತಿಲ್ಲ ನಿಮ್ಗೆ?
ಅನ್ಲಿ ರೊಕ್ಕ ಅಂದ್ರೆ ಅದ್ರದ್ದು ಪ್ಯಾಕೇಜ್ ಇರ್ತದಲ್ಲ, ಆ ಪ್ಯಾಕೇಜ್ ಇಂದ ಹಂಡ್ರೆಡ್ ರುಪೀಸ್ ಅಂತ ತಗೊಳ್ತಾ ಇದ್ದೀವಿ.
ಹಾ ಹಾ ಇವತ್ತು ನೀವು ಸಿಮ್ ಕೊಡ್ತೀರಿ, ಆ, ಜನ ನೂರು ರೂಪಾಯಿ ಕೊಡ್ಬೇಕು.
ಹೌದು ಹೌದು.
ಅದರಿಂದ ಲಾಭ ಏನು? ಸಿಮ್ ಏನೆಲ್ಲ ಫೆಸಿಲಿಟಿ ಇದೆ?
ಆ ಒಂದೂವರೆ ತಿಂಗಳು ಫ್ರೀ ಆಫರ್ ಕೊಡ್ತಾ ಇದ್ದೀವಿ.
ಏನ್ ಆಫರ್?
ಅನ್ಲಿಮಿಟೆಡ್ ಕಾಲು ಒಂದೂವರೆ ತಿಂಗಳು, per day two G B data ಬರ್ತದೆ.
ಇವತ್ತಿನ ಇವತ್ತು ಸಿಮ್ ತಗೊಂಡಂತ ವ್ಯಕ್ತಿಗೆ ಅವ- ಆ ಸಿಮ್ ಆಕ್ಟಿವೇಟ್ ಆದ ನಂತರ ನಂತರದಿಂದ ಒಂದೂವರೆ ತಿಂಗಳು ಅನ್ಲಿಮಿಟೆಡ್ ಕಾಲ್ಸ್, ಪ್ರತಿದಿನ ಎರಡು ಜಿ ಬಿ ಹಾಗೆ ಅನ್ಲಿ ಎರಡು ಜಿ ಬಿ ಅಲ್ಲ ನೆಟ್.
ಹಾ, ಅನ್ಲಿಮಿಟೆಡ್ ಕಾಲು, ಪ್ರತಿದಿನ ಎರಡು ಜಿ ಬಿ ಡಾಟಾ. ಹಾ, ಹೌದು, ಆ ಪ್ಯಾಕೇಜ್ ಅನ್ನ ಆಫರ್ ಮಾಡ್ತಾ ಇದ್ದೀವಿ ನಲ್ವತ್ತೈದು ದಿನ.
ಇದು ನಲವತ್ತೈದು ದಿನ. ಆ ನಂತರ
ಆ ನಂತರ ಅವರು ಮಂತ್ಲಿ ಪ್ಯಾಕೇಜ್ ನಮ್ದು only call one forty seven ಮಾಡ್ಕೋಬಹುದು.
ಕಾಲ್ ಅಷ್ಟೇ.
Call plus ten G B data ಬರ್ತದೆ ಅವರಿಗೆ.
ಇ- ಇದೇ ಪ್ರಕಾರ ಅನ್ಲಿಮಿಟೆಡ್ ಕಾಲ್ಸ್ ಮತ್ತೆ two G B ಬೇಕು ಅಂತಿದ್ರೆ
Plus two G B data ಬೇಕು ಅಂದ್ರೆ ತಿಂಗಳಿಗೆ ಒನ್ ನೈಂಟಿ ನೈನ್ ಮಾಡ್ಕೋಬಹುದು.
One ninety nine
One ninety nine package ಮಾಡ್ಕೊಂಡ್ರೆ ಮೂವತ್ತು ದಿನಕ್ಕೆ ಅನ್ಲಿಮಿಟೆಡ್ ಕಾಲ್ ಬರ್ತದೆ, per day two G B data ಬರ್ತದೆ.
ಅದು ಕಂಟಿನ್ಯೂ ಇರ್ತದಲ್ಲ?
Continue, continue.
ಯಾಕೆಂತ ಹೇಳಿದ್ರೆ ಕೆಲವು ಕಡೆ ಒಂದು ಆರು ತಿಂಗಳು ನಡೆಸಿ ಆನಂತರ ಒಮ್ಮೆಲೆ ನಾಲ್ಕುನೂರು ಆಗುವಂತ ಸ್ಥಿತಿ.
ಇಲ್ಲ ಇಲ್ಲ ಇಲ್ಲ, ನಮ್ಮಲ್ಲಿ monthly monthly package fix charted ಇರುತ್ತೆ. ಆ ಚಾರ್ಟ್ ಬರ್ತದೆ ಮಂತ್ಲಿ, ಅದ್ರಲ್ಲಿ ನಿಮ್ಗೆ ಪ್ಯಾಕೇಜ್ ಇರ್ತದೆ. ಆ ಅದು ರೇಟ್ ಪ್ಲಾನ್ ಫಿಕ್ಸ್ ಇರ್ತದೆ.
ತಮ್ಮ ಹೆಸರು ಮೇಡಮ್?
ಕಲ್ಪನಾ.
ತಮ್ಮ ಡೆಸಿಗ್ನೇಷನ್?
Kalpana Kerkar, J E sir, Dandeli, J E in Dandeli.
ಮಾಹಿತಿಗಾಗಿ ಧನ್ಯವಾದಗಳು.
Thank you sir.